ಚಲೋ ಸರ್. ಇದೇ ದಿನಾಂಕ 20-10-2024 ಚರಂತಿಮಠ ಶಿವಾನುಭವ ಮಂಟಪದಲ್ಲಿ ಸನ್ಮಾನ್ಯ ಶ್ರೀ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕೆ.ಎಸ್. ಈಶ್ವರಪ್ಪ ಸಾಹೇಬರ ನೇತೃತ್ವದಲ್ಲಿ ಹಿಂದುಳಿದ ವರ್ಗದವರು ಹಾಗೂ ದಲಿತರು ಹಾಗೂ ಸಮಸ್ತ ಹಿಂದೂ ಸಮಾಜದ ಒಂದು ಒಗ್ಗಟ್ಟಿನ ಸಲುವಾಗಿ ಒಂದು ಕಾರ್ಯಕರ್ತರ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಎಲ್ಲ ಈಶ್ವರಪ್ಪ ಸಾಹೇಬರ ಅಭಿಮಾನಿಗಳು, ಹಿಂದುಳಿದ ವರ್ಗಗಳು ಆಗಮಿಸಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದವರ ಬಗ್ಗೆ, ದಲಿತರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಆದರೆ ಯಾರೂ ಅಭಿವೃದ್ಧಿ ಪರವಾಗಿ ಯಾರೂ ಮಾತನಾಡ್ತಾ ಇಲ್ಲ. ಅದೇ ರೀತಿ ಹರಿಯಾಣ ರಾಜ್ಯದಲ್ಲಿ ನಿನ್ನೆ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥ ನಯಾಬ್ ಸಿಂಗ್ ಸೈನಿ ಅವರು ನಮ್ಮ OBC ಮೋರ್ಚಾದ ರಾಷ್ಟ್ರೀಯ ಉಪಾಧ್ಯಕ್ಷರು. ಅವರು ಕೂಡ ಮೊನ್ನೆ 2023ರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ತೇರದಾಳ ಮತಕ್ಷೇತ್ರದ ಉಸ್ತುವಾರಿಯಾಗಿ ಬಂದರು. ಅವರು ಆ ಬಂದಂಥ ಸಂದರ್ಭದಲ್ಲಿ ಕುರುಕ್ಷೇತ್ರ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದರು. ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕರು ಏನು ಉತ್ತರ ಭಾರತದಲ್ಲಿ ಏನು ಹಿಂದುಳಿದ ವರ್ಗದವ್ರ ಬಗ್ಗೆ ಏನು ಪ್ರೀತಿ ತೋರಿಸ್ತಾ ಇದ್ದಾರ, ಕರ್ನಾಟಕದಲ್ಲಿ ಅದನ್ನು ತೋರಿಸ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಎರಡು ಬಾರಿ ಅಧಿಕಾರ ಸಮೀಪಕ್ಕೆ ಹೋದರೂ ಕೂಡ 113 ಬರೋಕ್ಕಾಗಲಿಲ್ಲ. ಕಾರಣ ಇಷ್ಟೇ, ಹಿಂದುಳಿದ ವರ್ಗದವರನ್ನ ಸರಿಯಾಗಿ ಗಣನೆಗೆ ತಗೋತಾ ಇಲ್ಲ. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಮಿಸ್ಟರ್ ಜೂನಿಯರ್ ವಿಜೇಂದ್ರ ಅವರು ಹೇಳ್ತಾ ಇದ್ದಾರೆ, ಪಕ್ಷ ನನ್ನ ನೇತೃತ್ವದಲ್ಲಿ ಬಲಿಷ್ಠವಾಗಿದೆ ಅಂತೆ. ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಲಿಷ್ಠವಾಗಿಲ್ಲ, ವೀಕ್ ಆಗಿದೆ. ಮೊನ್ನೆ 19ರಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ 25 ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಸದಸ್ಯರಿದ್ದರು. ಒಬ್ಬರು ಪಕ್ಷೇತರ ಸಂಸದರಾಗಿರ್ತಕ್ಕಂಥ ಶ್ರೀಮತಿ ಸುಮಲತಾ ಅಂಬರೀಶ್ ಅವರು, JDSನಿಂದ ಇಬ್ಬರಿದ್ದು, ಕಾಂಗ್ರೆಸ್ ಒಂದು. ಈ ಸರ್ತ 17 ಬಂದು, ಹಂಗಾದ್ರೆ ನಿಮ್ಮ ಶಕ್ತಿ ಎಲ್ಲಿ ಹೋತು? ನಾನು ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕರಿಗೆ, ರಾಷ್ಟ್ರೀಯ ನಾಯಕರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನೀವು ಹಿಂದುಳಿದ ವರ್ಗದವ್ರ ಬಗ್ಗೆ, ದಲಿತರ ಬಗ್ಗೆ ನಿರ್ಲಕ್ಷ್ಯ ತೋರಿದ್ರಪ್ಪ ಅಂತಂದ್ರೆ ನೀವು ಮುಂದಿನ ಚುನಾವಣೆಯೊಳಗೆ 50 ಅಂಕಿ ಕೂಡ ದಾಟೋದು ಕಠಿಣ ಆಗ್ತದ. ಇದನ್ನು ಎಚ್ಚರಿಕೆಯಿಂದ ನೀವು, ನಾವು ಭಾರತೀಯ ಜನತಾ ಪಾರ್ಟಿ ಸಲುವಾಗಿ ಸಾಕಷ್ಟು ದುಡಿದಿದ್ದು. ನಾವು ಸನ್ಮಾನ್ಯ ಈಶ್ವರಪ್ಪ ಸಾಹೇಬರು ಯಾವ ರೀತಿ ದುಡ್ದಾರ ಅನ್ನೋದು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಗುನು ಹೇಳ್ತಾನ, ಒಬ್ಬ ನಾಯಕನು ಹೇಳ್ತಾರ. ಅವರು ಯಾವುದೇ ರೀತಿ ಕುಟುಂಬ ರಾಜಕಾರಣ ಮಾಡಲಿಲ್ಲ, ಜಾತಿ ರಾಜಕಾರಣ ಮಾಡಲಿಲ್ಲ. ಅವ್ರೇನಾದರೂ ಜಾತಿ ರಾಜಕಾರಣ ಮಾಡಿದ್ರಂದ್ರೆ ಅವ್ರು ಎಂದೋ ಮುಖ್ಯಮಂತ್ರಿ ಆಗ್ತಿದ್ರು. ನಿನ್ನೆ ಮೊನ್ನೆ ಬಂದಂತ ಬೊಮ್ಮಾಯರು ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ.
ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷ ಬಿಟ್ಟು ಹೋದಂತ ಜಗದೀಶ್ ಶೆಟ್ಟರ್ ಅವರು ಕರೆಸಿ ಲೋಕಸಭೆ ಟಿಕೆಟ್ ಕೊಡ್ತೀರಿ ನೀವು. ಈಶ್ವರಪ್ಪನವ್ರು ಏನು ಅನ್ಯಾಯ ಮಾಡಿದಾರೆ? ನಾನು ಸನ್ಮಾನ್ಯ ವಿಜೇಂದ್ರ ಅವರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗನೆ ನಿಮ್ಮ ನಡವಳಿಕೆ ಸರಿಪಡಿಸ್ಕೊಡ್ರಿ ನೀವು. ನೀವೇನಾದರೂ ಸರಿಪಡಿಸ್ಕೊಳ್ಳಿಲ್ಲಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅಂತ ಅದು ಮೇಲಾಗಿ ಕುರುಬ ಸಮಾಜ ಅಂತರೂ ಒಂದೇ ಒಂದು ಓಟ್ ಬರೋದಿಲ್ಲ ಬಿಜೆಪಿ ಪಾರ್ಟಿ. ನಾನು ಇದ್ರ ಖಂಡಿತವಾಗಿ ಹೇಳಕತ್ತೀನಿ, ಕುರುಬರ ಜೊತೆ ಇನ್ನುಳಿದಂತ ಸಣ್ಣ ಸಣ್ಣ ಸಮುದಾಯಗಳು ಕೂಡ ಬರೋದಿಲ್ಲ. ದಲಿತರು ಕೂಡ ಸುಮ್ಮನೆ ಹೆಸರಿಗೆ ನೀವು ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರೋದು ಕಷ್ಟದ. ಈಗಾದ್ರೂ ಇನ್ನೂ ಸಮಯ ಇದೆ, ಇನ್ನೂ 4 ವರ್ಷ ಇದೆ. ಅದರ ಒಳಗಾಗಿ ಏನಾದರೂ ನೀವು ಎಚ್ಚೆತ್ತುಕೊಂಡು ಹಿಂದುಳಿದ ವರ್ಗದವ್ರ ಬಗ್ಗೆ ಒಂದು ಏನಾದರೂ ಸ್ಥಾನಮಾನ, ರಾಜಕೀಯ ಬಗ್ಗೆ ಒಂದು ಶಕ್ತಿ ಕೊಟ್ಟರೆ ಸಾಧ್ಯ ಆಗತ್ತೆ, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿರುವಂಥ 80 ಲಕ್ಷದಷ್ಟು ಇರುವಂಥ ಕುರುಬ ಸಮಾಜವನ್ನ ಒಂದೇ ಒಂದು ಲೋಕಸಭಾ ಟಿಕೆಟ್ ಕೊಡಲಿಲ್ಲ. ಹೆಂಗ್ ಬರ್ತಾವು? ಈಶ್ವರಪ್ಪನವರಿಂದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ 20,000ರಿಂದ 30,000 ಮೈನಸ್ ಆಗಿತ್ತು ಭಾರತೀಯ ಜನತಾ ಪಾರ್ಟಿಗೆ. ಅದೇ 2019ರಲ್ಲಿ ತಾವೆಲ್ಲ ನೋಡಿದ್ರಿ ನೀವು, 1,60,000 ಲೀಡ್ ಬಂದಿತ್ತು ಇಲ್ಲಿ ಗದ್ದಿಗವರ ಸನ್ಮಾನ್ಯ. ಈ ಸರ್ತ ಏನಾಯ್ತು ಅದನ್ನ ಅರ್ಥ ಮಾಡ್ಕೋಬೇಕು. ಆ ಒಂದು ಉದ್ದೇಶ ಇಟ್ಕೊಂಡ್ಕೆ ಇವತ್ತು ನಾವು ಸಂಘಟನಾತ್ಮಕ ಹೊಂಟಿವಿ. ನಾವು ನೀವು ಗೌರವ ಕೊಡ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟು ಕೊಟ್ಟ ವಿಷಯ. ನೀವು ಒಂದು ವೇಳೆ ಗೌರವ ಕೊಡ್ಲಿಲ್ಲಪ್ಪ ಅಂತಂದ್ರೆ ನಾವು ಏನ್ ಮಾಡಬೇಕು, ಎಂತ ಮಾಡ್ಬೇಕು ಅನ್ನೋದು ನಮ್ಮದು ಒಂದು ಶಕ್ತಿ ಇದೆ. ಈ ಕರ್ನಾಟಕ ರಾಜ್ಯದಲ್ಲಿ ದಿವಂಗತ ಡಿ ದೇವರಾಜ ಅರಸರವರು ಏನು ಸಣ್ಣ ಸಣ್ಣ ಸಮುದಾಯಗಳನ್ನು ತೆಗೆದುಕೊಂಡು ಯಾವ ರೀತಿ ರಾಜಕಾರಣ ಮಾಡಿ ಯಾವ ರೀತಿ ರಾಜಕಾರಣ ಸಕ್ಸಸ್ ಆಗಿದ್ದಾರೆ, ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಬರುವಂತ ದಿನಮಾನಗಳಲ್ಲಿ ನಾವು ಎರಡನೇ ದೇವರಾಜ ಅರಸರನ್ನ ಹುಟ್ಟುಕ್ಕಂತ ಒಂದು ಶಕ್ತಿ ಮಾಡ್ತಾ ಇದೀವಿ. ಈಗ ಒಂದು ಪ್ರಮುಖರ ಒಂದು ಕಾರ್ಯಕರ್ತರ ಸಭೆ, ಈ ಕಾರ್ಯಕರ್ತರ ಸಭೆಗೆ ನಾವು ಈಶ್ವರಪ್ಪ ಸಾಹೇಬರಿಗೆ ಎಲ್ಲ ಜನ ಬೆಂಬಲ ಕೊಡ್ಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೇನೆ. ಧನ್ಯವಾದಗಳು.